ಜೀವಾಮೃತದ ಜೊತೆಗೆ ಮಳೆ ನೀರು ಸಂಗ್ರಹ ಅದನ್ನು ಹೇಳ್ತೀನಿ ಈಗ.
ಓಕೆ ಓಕೆ. ಇದು ಕಲ್ಯಾಣಿ ಬೇರೆ ಮಾಡ್ಕೊಂಡು, ಇದು ಇತಿಹಾಸ ಇದೆಯಲ್ಲ, ನೀವು ಮಾಡ್ಕೊಂಡಿದ್ದ?
ಸೊ ಕಲ್ಯಾಣಿ ಇದ್ರ ಬಗ್ಗೆ ಹೇಳ್ತೀನಿ. ಇಲ್ಲ, ಇದು ಮುಂಚಿನ ಇತಿಹಾಸ ಇದೆ.
ಓಕೆ.
ನಾನು ಏನು ಹೇಳ ಬಯಸ್ತೀನಿ ಅಂದರೆ, ಈ ಒಂದು ಏರಿಯಾ ಇದೆಯಲ್ಲ, ಇದು ನೀರು ಕಮ್ಮಿ ಇಲ್ಲೆಲ್ಲ.
ಹಾಂ. ಓಕೆ.
ಬೇರೆ ಕಡೆ ಎಲ್ಲ 500 ಅಡಿ 600 ಅಡಿ ಹೊಡೆದ್ರು ನೀರು ಬರೋದಿಲ್ಲ, ಇಲ್ಲೂ ಹಂಗೆ ಇತ್ತು.
ಹಾಂ ಹಾಂ. ಓಕೆ.
ಆದರೆ ನಾವೇನು ಹೇಳ್ತೀವಿ, ನೀರನ್ನು ವಾಪಸ್ಸು ಭೂಮಿಯೊಳಗೆ ಕಳಿಸ್ತೀವಿ, ಮರುಪೂರ್ಣ ಮಾಡ್ತೀವಿ.
ಭೂಮಿ ಒಳಗಡೆ. ಹಾಂ ಹಾಂ
ATM ಇದ್ದಂಗೆ. ಈಗ ನೀವು ATM ಅಲ್ಲಿ ದುಡ್ಡು ತೆಗಿತಾ ಇರ್ತೀರಾ, ಅದು ತುಂಬಿಸ್ಬೇಕು ತಾನೆ ಯಾರೋ, ಇಲ್ಲ ಏನಾಗುತ್ತೆ, ಹಂಗಾಗ್ಬಿಟ್ಟಿದೆ ಎಲ್ಲ ಕಡೆ ಬೋರ್ವೆಲ್ ಹೊಡೆಯೋದು.
ಹಾಂ. ಅಲ್ಲಿ ಅಲ್ಲಿ ಹಾಕೊಂಡಲ್ಲಿ ಹಾಕ್ಬೇಕು. ಹೌದು. ಹಾಂ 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 ಹಾಂ.
ಬೋರ್ವೆಲ್ ಹೊಡೆದಾಗ ಏನಾಗುತ್ತೆ, ನೀರು ಬರುತ್ತೆ, ಆಮೇಲೆ ಏನಾಗುತ್ತೆ, ಖಾಲಿ ಆಗೋದು.
ಹ್ಞೂ. ಹೌದು.
300 ಅಡಿ ಹೊಡಿತಿದ್ರು, 400 ಬಂದ 500, ಈಗ 1000 ಅಡಿ ತನಕ.
ಹ್ಞೂ. ಓಕೆ. ಹೌದು.
ಅದ್ರ ಬದಲು ನಾವೇನು ಮಾಡಬೇಕು, ನೀರು, ಮಳೆ ನೀರು ಇಲ್ಲಿ 800 mm ಆಗುತ್ತೆ ಮೈಸೂರು ಏರಿಯಾದಲ್ಲಿ, ಅದನ್ನ ನಾವು ಸಂಗ್ರಹ ಮಾಡಬೇಕು.
ಹ್ಞೂ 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 ಹ್ಞೂ
ಈಗ ಇಡೀ ತೋಟದಲ್ಲಿ ಬೀಳುವಂಥ ನೀರು, ಪಕ್ಕದ ತೋಟದಲ್ಲಿ ಬೀಳುವಂಥ ನೀರನ್ನು ನಾವು ಇಲ್ಲಿ ಒಳಗಡೆ, ಈಗ ನೋಡಿ ಮಳೆ ಬಂದಿದೆ, ನಿನ್ನೆ ಮಳೆ ಬಂದಿದೆ.
ಹ್ಞೂ. ಎಲ್ಲ ಇಲ್ಲಿ ಹರ್ಕೊಂಬರುತ್ತೆ, ಹರ್ಕೊಂಬರೋ ಥರ ಮಾಡಿರೋದು. ಹಾಂ. ಇಷ್ಟೊಂದು ನೀರು.
ಈಗಾಗಲೇ ಒಂದು 70,000ದಿಂದ 1 ಲಕ್ಷ ಲೀಟರ್ ತನಕ ನೀರಿದೆ ಇದರಲ್ಲಿ.
ಹೌದು.
ಇದು ಅಲ್ಲಿಂದ ಮೇಲ್ ತನಕ ಇತ್ತು, ಅದೇ ಬಂದಿರೋದು.
ಮೀನೆಲ್ಲ ಬಿಟ್ಟಿದ್ದೀರಾ? ಹಾಂ ಹಾಂ.
ಕೆಲವು ಬಿಡ್ತಾರೆ ನಮ್ಮ ಹುಡುಗರುಗಳು. ಇದು ಹಿಂಗುತ್ತೆ ನೀರು.
ಓಕೆ. ಹ್ಞೂ.
ಈಗ 2 ಲಕ್ಷ ಲೀಟರ್ ನೀರು ಇವತ್ತು ಹಿಂಗಿದೆ, ಅದು ರೀಚಾರ್ಜ್ ಆಗುತ್ತೆ ಭೂಮಿ.
ಹಾಂ. ಓಕೆ. ಹಾಂ, ಭೂಮಿಲಿ ಇರುತ್ತೆ.
ಆವಾಗ ನಮ್ಮ ಬೋರ್ವೆಲ್ಗಳ ಸುತ್ತಮುತ್ತ ನಮ್ಮೊಬ್ಬರಿಗೆ ಅಲ್ಲ, ಎಲ್ರಿಗೂ ಅನುಕೂಲ ಆಗುತ್ತೆ.
ಹಾಂ ಹಾಂ. Super sir, super.
So ಇದು ಮಳೆ ನೀರು ಸಂಗ್ರಹ, ಮಳೆ ನೀರು ಮರುಪೂರ್ಣ.
ಹಿಂಗು ಗುಂಡಿ ಅಂತಾರಲ್ಲ.
ಇದು ಇಂಗು ಗುಂಡಿ ತರನೇ, ಆದ್ರೆ ಇದು ಹಳೆ ಹಿಂದೆ ಕಟ್ಟಿದ್ದು ಕಲ್ಯಾಣಿ ಅಂತೀವಿ ಇದಕ್ಕೆ.
ಗೊತ್ತಾಯ್ತು. ಹಾಂ ಹಾಂ.
ಇದಕ್ಕೆ ಹಿಸ್ಟ್ರಿ ಇದೆ.
ಹ್ಞೂ
ಈಗ ಕೃಷಿ ಇಲಾಖೆಯಿಂದ ಇಂಗು ಗುಂಡಿ ಮಾಡ್ತೀರಲ್ಲ, ಇದೇ ತರ.
ಹ್ಞೂ.
ಅದು ಈ ಕಲ್ಲು ಕಟ್ಟಡ ಕಟ್ಟಿದಾರೆ ನೋಡಿ, ಅದಿರಲ್ಲ ಈಗ. ಈಗ ಪ್ಲಾಸ್ಟಿಕ್ ಏನು ಹಾಕಿರಲ್ಲ, ಗುಂಡಿ ಮಾಡಿರ್ತಾರೆ. ಇದು ಕಲ್ಲು ಕಟ್ಟಡ ಕಟ್ಟು ಕಲ್ಯಾಣಿ, ಕೆರೆ ಕಟ್ಟೆ ಬಾವಿ ಕಲ್ಯಾಣಿ ಅಂತ ಹಳ್ಳಿಗಳಲ್ಲಿ ಇದ್ದಿದ್ದು.
ಹಾಂ. ಇತ್ತು. ಹಾಂ ಹಾಂ ಹಾಂ.
ಕೆರೆಯಲ್ಲೂ ನೀರಿಲ್ಲ, ಕಟ್ಟೆಲೂ ನೀರಿಲ್ಲ, ಕಲ್ಯಾಣಿನೂ ಇಲ್ಲ, ಬಾವಿ ಒಂದು ಕಸದ ತೊಟ್ಟಿಯಾಗಿದೆ ಇವತ್ತು.
ಕಲ್ಯಾಣಿನೂ ಮುಚ್ಚಾಕ್ಬಿಟ್ಟು ಮಾಡಾಕ್ಬಿಟ್ಟು ತೊಟ್ಟಿ ಥರ ಆಗಿದೆ. ಹಾಂ.
ಅದೆಲ್ಲದನ್ನು ರೀಜನರೇಟ್ ಮಾಡಬೇಕು.
ಹ್ಞೂ
ಆ ನಮಗೆ ಬೇಕಾದ ನೀರನ್ನು ನಾವೇ ಸಂಪಾದನೆ ಮಾಡಬೇಕು.
ಹ್ಞೂ
ಎಲ್ಲ ಈಗ ಕಾವೇರಿ ಕಬಿನಿಯಿಂದ ಪಂಪ್ ಮಾಡಿ ಅದಕ್ಕೆ ಎಷ್ಟು ಎನರ್ಜಿ ಬೇಕು, ಅದನ್ನು ಪಂಪ್ ಮಾಡಿ ಅದನ್ನು ತಗೊಂಬಂದು ಅದರಲ್ಲಿ ನೀವು ಭತ್ತ ಬೆಳೆಯೋದು, ಅದ್ರಲ್ಲಿ ನೀವು ಕಬ್ಬು ಬೆಳೆಯೋದಕ್ಕೆ ಅರ್ಥ ಇಲ್ಲ.
ಹ್ಞೂ. ಕರೆಕ್ಟ್ ಕರೆಕ್ಟ್. ಹ್ಞೂ. ಕರೆಕ್ಟ್.
ನಮ್ಮಲ್ಲಿ ಸಸ್ಟೈನೇಬಲ್ ಸುಸ್ಥಿರತೆ ಬರಬೇಕು ಅಂದರೆ,
ಹ್ಞೂ. ಇರೋದನ್ನ ಬಳಸ್ಕೊಳ್ಳೋದಕ್ಕೆ ಅಷ್ಟೊಂದು ಎಜುಕೇಟೆಡ್ ಅಲ್ವಾ ಅಂತ. ಎಜುಕೇಟ್.
ಅದೇ ಹೇಳಿದಲ್ಲ, education is different, knowledge, right knowledge is different.
ಹಾಂ. ಹ್ಞೂ.
ಇವತ್ತೇನಾಗಿದೆ ಎಜುಕೇಶನ್ ನಾವು
ಎಲ್ಲಾನು ಬಳಸ್ಕೊಂಬಿಟ್ರಿ ಸರ್ ನೀವು, ಎಲ್ಲಾನು ಬಳಸ್ಕೊಂಬಿಟ್ರಿ ನೀವು.
ಹೌದು, ಈಗ ಎಜುಕೇಶನ್ ಅಂದರೆ the right education is important.
ಹಾಂ. ಹ್ಞೂ ಹ್ಞೂ. Right education.
ಈ ಉದಾಹರಣೆ ನಾವು ಇವತ್ತು ತುಲನೆ ಮಾಡಿ ನೋಡ್ಬೇಕು, ಯಾವ್ದು ಸರಿ ಯಾವ್ದು ತಪ್ಪು.
ಹ್ಞೂ. ಕರೆಕ್ಟ್.
ಇವತ್ತು ಇಂಟರ್ನೆಟ್ಗೆ ಹೋದ್ರೆ ನಿಮ್ಗೆಲ್ಲ ಸಿಗುತ್ತೆ ಮಾಹಿತಿ, ಅದರಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅದು ನಾವು ಅವಲೋಕನ ಮಾಡ್ಕೋಬೇಕು.
ಹ್ಞೂ. ಕರೆಕ್ಟ್. ಹ್ಞೂ
ಅದು ಸುಮ್ಮನೆ ಕುರುಡಾಗಿ ಫಾಲೋ ಮಾಡಬಾರ್ದು. ಈಗ ನಾನು ಹೇಳ್ತಿರೋದು ನೀವೇನು ಬ್ಲೈಂಡಾಗಿ ಫಾಲೋ ಮಾಡಿ ಅಂತ ಹೇಳ್ತಿಲ್ಲ, ವಿಶ್ಲೇಷಣೆ ಮಾಡಿ. ಈಗ ನೀವು ಸಾಕಷ್ಟು ಪ್ರಶ್ನೆ ಕೇಳ್ತಿದ್ರೆ ಇನ್ನೂ ಕೇಳಿ, ಅವಾಗ ನಮಗೆ ಗೊತ್ತಾಗುತ್ತೆ.
ಹ್ಞೂ ಹೌದು ಹೌದು.
ಅವಾಗ ಹೆಚ್ಚು ಹೆಚ್ಚು ಜನಗಳು ಕೇಳಬೇಕು.
Yes sir, yes sir.
ಈಗ ನೀವು ಯಾಕೆ ಜನ ಬಳಸ್ತಿಲ್ಲ ಅಂದ್ರೆ ಪ್ರಶ್ನೆ ಕೇಳ್ತಿಲ್ಲ.
ಹ್ಞೂ
ಕೆಮಿಕಲ್ ಫಾರ್ಮಿಂಗ್ ಇಲ್ಲಿ ಎಫೆಕ್ಟ್ಸ್ ಏನು ಯಾರು ಕೇಳ್ತಿಲ್ಲ.
ಹ್ಞೂ
ಕೆಮಿಕಲ್ ಫಾರ್ಮಿಂಗ್ ಅನಾಹುತಗಳೇನು ಅದ್ರ ಬಗ್ಗೆ ನೋಡ್ತಾ ಇಲ್ಲ.
ಕರೆಕ್ಟ್.
ಜಾಸ್ತಿ ಬೆಳೆದು ಬಿಡುತ್ತೆ, ನನಗೆ ಇವತ್ತು ಜಾಸ್ತಿ ಈಲ್ಡ್ ಬೇಕು ಅದು ನೋಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
You have to maximise health, you have to maximise not only health of us, also the land.
ಹ್ಞೂ ಹ್ಞೂ Land sir.
ಆ ದೃಷ್ಟಿಲಿ
ಈಗ ನೋಡಿ, ನೀವು ನೀರು ಹರ್ಕೊ ಬಂದಿರೋದಕ್ಕೆ ಈಗ ನಿಮಗೆ ಇದು ಅಂತರ್ಜಲನೂ ಜಾಸ್ತಿ ಆಯಿತು.
ಹೌದು
ಈಗ ಮೀನುಗಳು ಬಿಡಿ, ಮೀನಿನ ಕೂಡ ಕೃಷಿ ಮಾಡ್ಕೋಬೋದು.
ಹೌದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಸುಸ್ಥಿರತೆ.
ಹಾಂ
ನಾನು ಎಲ್ಲಿಂದನೋ ಪೈಪಲ್ಲಿ ನೀರು ತಂದು ಅದನ್ನ ಹಾಕ್ಬೇಕಾಗಿಲ್ಲ.
ಹಾಂ ಓಕೆ.
ಆಮೇಲೆ ನೋಡಿ, ಈ ಗಿಡಗಳಿಗೆ ನಾವು ನೀರು ಹಾಕಲ್ಲ.
ಹಾಂ ಹಾಂ ಹಾಂ
ಈ ಹುಣಸೆ ಮರ ನಮ್ಮ 6 ಜನದ ಮನೆಗೂ ಹುಣಸೆ ಹಣ್ಣು ಆಗತ್ತೆ ಈಗ.
ಓಕೆ. ಇದು ಓ ಚೆನ್ನಾಗಿ ಬಿಟ್ಟಿದೆ.
ಅದು ಆ ಹುಣಸೆ ಹಣ್ಣು ಮರದಲ್ಲಿ 6 ಪೀಪಲ್ ಈ ಥರ 3 ಮರ ಇದೆ.
ಹಾಂ ಹ್ಞೂ
3 ಮರದ ಹುಣಸೆ ಹಣ್ಣು ತೆಗೆದ್ಬಿಟ್ಟು 6 ಭಾಗ ಮಾಡ್ತೀವಿ. ಅದಕ್ಕೆ ನೀರು ಹಾಕಲ್ಲ. ಯಾಕೆ? ಇಲ್ಲಿ ಹಿಂಗಿದೆ percolated, so it is water table.
okay. ಹ್ಞೂ ಹ್ಞೂ ಅದೇ ನೀರು ಒದಗಿಸ್ಕೊಳ್ಳುತ್ತೆ ಅದು.
ಆ ನೀರು ಅದ್ರ ಬುಡಕ್ಕೆ ಸಿಗುತ್ತೆ, ಅದು ಕಷ್ಟಪಡ್ಬೇಕಾಗಿಲ್ಲ.
ಹಾಂ ಓಕೆ.
ಈ ಎಲ್ಲ ಗಿಡಕ್ಕೂ ಅಷ್ಟೇ ನಾವು ನೀರು ಹಾಕಲ್ಲ, ಚಿಕ್ಕ ಚಿಕ್ಕ ಗಿಡಗಳಿಗೆ ಹಾಕ್ತೀವಿ, ಒಂದ್ ಮಟ್ಟಕ್ಕೆ ತರ್ತೀವಿ.
ಹಾಂ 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 ಓಕೆ.
ದೊಡ್ಡದಾದ ಮೇಲೆ ನಾವು ನೀರು ಹಾಕಲ್ಲ, ಅದೇ ತಗೊಳುತ್ತೆ.
ಇಲ್ಲಿ ನೀರೇ ಅಲ್ಲಿ ಟ್ರಾನ್ಸ್ಫರ್ ಆಗುತ್ತೆ.
ಆಮೇಲೆ ಮಳೆನೂ ಬರ್ತಿರುತ್ತೆ.
ಹಾಂ ಈಗ ಒಂದು 3 ತಿಂಗಳು ಮಳೆ ಬರಲಿಲ್ಲ ಅಂದ್ರೂ ಕೂಡ ಈ ನೀರು ಉಪಯೋಗ ಬರುತ್ತಲ್ವಾ?
ಸೊ ನಾವು ಓಡೋ ನೀರನ್ನ ತಡೀತೀವಿ, ಹಿಂಗೋಗುತ್ತೆ.
ಹಾಂ ಎಲ್ಲ ಕಡೆ ತಗೋತಾ ಇರುತ್ತೆ.
ಈಗ ಈ ನೀರು ಹಂಗೆ ಉಳಿಯಲ್ಲ, ನೀರು ಹಿಂಗೋಗುತ್ತೆ.
ಹಾಂ ಹಾಂ
ಆದ್ರೆ ಒಳಗಡೆ ಹೋಗಿ ಅಂತರ್ಜಲಕ್ಕೆ ಸೇರ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಅದು ಅಕ್ವಿಫರ್ ಅಂತೀವಿ, ಅಲ್ಲಿರುತ್ತೆ.
ಹ್ಞೂ
ಅದು ನಮ್ಮ ಗಿಡಗಳಿಗೆ ಕೊಡುತ್ತೆ, ಬೋರ್ವೆಲ್ಗೆ ನೀರು ಕೊಡುತ್ತೆ.
ಓಕೆ.
ನಿಮ್ಗೆ ಶೇಖರಣೆ ಮಾಡಬೇಕು ಅಂದ್ರೆ ಇದಕ್ಕೊಂದು ಸಿಮೆಂಟು ಅಥವಾ ಪ್ಲಾಸ್ಟಿಕ್ ಶೀಟ್ ಹಾಕಿ ಮಾಡ.
ಹಾಂ
ಅದಕ್ಕೆ ಕೃಷಿ ಇಲಾಖೆಯಿಂದ ಇವತ್ತು ಸಹಾಯಧನ ಇದೆ.
ಓಕೆ. ಅಲ್ಲ ಸರ್, ಈಗ 3 ತಿಂಗಳು ನೀರು ಬರಲಿಲ್ಲ ಅಂದರೆ ಸೊ ಇಲ್ಲಿರೋ ನೀರು ಎಲ್ಲ ಗಿಡಗಳಿಗೆ ಅದು ಪಾಡ್ಗದು ಹೋಗ್ತಾ ಇರುತ್ತೆ,
ನೀವು ಅಂದ್ರೆ ಅಂತರ್ಜಲದಲ್ಲಿ ಹೋಗಿರುತ್ತೆ.
ಹೋಗಿರುತ್ತೆ.
ಅಂದ್ರೆ ಗಿಡಗಳಿಗೆ ಈಗ ನೀವು ಬೇರೆಯವ್ರು ನೀರು ಹಾಕಿದ್ರು ನಾವು ಹಾಕಲ್ಲ, ಯಾಕಂದ್ರೆ ಗಿಡಗಳಿಗೆ ಸಿಗ್ತಾ ಇರುತ್ತೆ, ನೀರು
ಹಾಂ, ಅದನ್ನೇ ಹೇಳಿದ್ದೆ ಸರ್, ಸಿಗ್ತಾ ಇರುತ್ತೆ.
ಸಿಗ್ತಾ ಇರುತ್ತೆ.
ಸೊ 3 ತಿಂಗಳು ಒಂದು ಮಳೆ ಬಂದರೂ ಕೂಡ ಸಾಕು ಅಲ್ಲ, ಆ ಥರ ಹೇಳಿದ್ದು.
ಅಂದ್ರೆ ಈಗ ನಾವು ಮಳೆಗಾಲ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಈ ಸತಿ ಮಳೆ ಇಲ್ಲ, ಅದು ಬೇರೆ ವಿಷಯ.
ಹ್ಞೂ ಹೌದು
ಆದ್ರೂ ನಮ್ಮ ಗಿಡಗಳು ನೋಡಿ ಹೆಂಗೋ ಉಳ್ಕೊಂಡಿವೆ.
ಹೌದು. ಹಚ್ಚ ಹಸಿರಾಗಿವೆ, ಯಾವುದೇ ಕಾಯಿಲೆ ಇಲ್ಲ, ರೋಗ ಇಲ್ಲ ಇದಕ್ಕೆ.
ಹಾ ಹೌದು ಹೌದು. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಇವತ್ತು ನವೆಂಬರು.
ಹಾಂ ಹ್ಞೂ ಹಾಂ ಬನ್ನಿ ಸರ್.
ಸೊ ಇವತ್ತು ಮಳೆ ಬಂದಿದೆ ನಮ್ಮ ದೃಷ್ಟಕ್ಕೆ, ಅದು ಮರುಪೂರ್ಣ ಆಗಿದೆ.
ಹಾಂ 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 ನೀವೇ ಸೋಲಾರಲ್ಲಿ ಹಾಕ್ಕೊಂಡು ಸುತ್ತ ತಂತಿ ಬೆಲೆ ಹಾಕೊಂಡಿದ್ದೀರಾ?
ಸೋಲಾರ್ ಫೆನ್ಸ್ ಮಾಡ್ಕೊಂಡಿದ್ದೀವಿ, ಆದ್ರಿಂದ ನಮಗೆ ಅದು ಪ್ರೊಟೆಕ್ಟ್ ಆಗಿದೆ.
ಹ್ಞೂ
ಆಮೇಲಿಂದ ಸೋಲಾರ್ ಲೈಟ್ ಮಾಡ್ಕೊಂಡಿದ್ದೀವಿ ಮನೆಗಳಿಗೆ, ಅದು ಸೋಲಾರ್ ಲೈಟ್ ಸಿಗುತ್ತೆ.
ಹ್ಞೂ ಓಕೆ.
ನೀರಿಗೆ ಇಂಗು ಗುಂಡಿ ಮಾಡಿಕೊಂಡು ನೀರು ಇಳಿಸ್ತೀವಿ.
ಹ್ಞೂ ಹ್ಞೂ
ಬೋರ್ವೆಲ್ಲು ಇದೆ, ಆದರೆ ನಾವು ಜಾಸ್ತಿ ನೀರು ಬೇಕಾಗಿಲ್ಲ, ಯಾಕಂದರೆ ಇದೇನೇನೆ ಆಗ್ತಾ ಇದೆಯಲ್ಲ, ಅದರಿಂದ ಅಷ್ಟೊಂದು ನೀರು ಬೇಕಾಗಲ್ಲ.
ಹ್ಞೂ ಹೌದು, ಬೇಕಾಗಿ.
ಆಮೇಲೆ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿದೀವಿ ನಾವು.
ಓಕೆ ಓಕೆ, ಸುತ್ತಮುತ್ತ ಭೂಮಿ ನಿಮ್ಮದು ಅಷ್ಟೇ ಅಲ್ಲ, ಅಕ್ಕಪಕ್ಕ ನೀರು.
ಅಲ್ಲ, ಸುತ್ತಮುತ್ತ ನೀರು ಬಂದಿದೆ, ಫಲವತ್ತತೆ ನಮ್ಮದು ಕೆಮಿಕಲ್ ಫ್ರೀ.
ಹಾಂ
ಯಾಕಂದರೆ ಬ್ಯಾಕ್ಟೀರಿಯಾಗಳಿಗೆ ಬದುಕೋದಕ್ಕೆ
ಓಕೆ, ಶಾಕ್ ಹೊಡೀತಾ ಈಗಲೂ?
ಹೊಡಿತೆ ಬಿಟ್ಟು.
ಆಫ್ ಮಾಡಿರ್ತಾರಾ?
ಆನ್ ಮಾಡಿದ್ರೆ ಹೊಡಿತೆ, ಆಫ್ ಮಾಡಿರ್ತಾನೆ ಬೆಳಗ್ಗೆ ಹೊತ್ತು.
ಹ್ಞೂ ಹ್ಞೂ ಅಂದರೆ ಸೋಲಾರಿಂದ ಬಂತದ್ದು ಫುಲ್ಲು ಕರೆಂಟ್ ಬೆಲೆ ನೀವೇ ಕೊಟ್ಕೊಂಡಿದ್ದೀರಾ?
ಹೌದು, ಇಲ್ಲಿ ನೋಡಿದ್ರೆ ಸೌರ ಬೇಲಿ, ಸೌರಶಕ್ತಿ ಬೇಲಿ ಅಂತ ಹಾಕಿದೀವಲ್ಲ.
ಹ್ಞೂ ಹಾಂ
ಸೊ ಅದರಿಂದ ಶಾಕ್ ಹೊಡಿಯುತ್ತೆ. ಈ ಹಸು, ಕುರಿ, ದನ, ಮೇಕೆ ಯಾವುದು ಒಳಗೆ ಬರಲ್ಲ,
ಹಾಂ ಓಕೆ, ಜನನೂ ಮುಟ್ಟಲ್ಲ.
ಮುಟ್ಟೋದ್ರೆ ಶಾಕ್ ಹೊಡಿತು.
ಇದು ನಿಮ್ಮದೇ ಅಲ್ಲ ಇದು?
ಇದು ನಮ್ದು ಇದು 6 ಭಾಗ ಮಾಡಿದ್ದೀವಿ.
ಓಕೆ, ಇಲ್ಲಿ ಒಳಗಡೆ.
6 ಭಾಗ ಮಾಡಿ ಅವ್ರವ್ರ ಭಾಗದಲ್ಲಿ ಬನ್ನಿ ಏನೇನು ಬೇಕು ಬೆಳ್ಕೊಂಡಿದ್ದೀವಿ.
ಹ್ಞೂ ಸೊ ಇದಕ್ಕೂ ಕೂಡ ಅಷ್ಟೇ ನೀರು, ಗಂಜಲ ಮತ್ತು ಬೇವಿನೆಣ್ಣೆ.
ಹಾಂ, ಅದು ಅದೇ ಕ್ರಿಮಿನಾಶಕ ಇದಕ್ಕೆ, ಪೆಸ್ಟಿಸೈಡ್,
ಓಕೆ, ಇನ್ನು ಇದ್ರ ಬುಡಕ್ಕೆ ನೀವು ಹೇಳ್ದಂಗೆ ಜೀವಾಮೃತ.
ಜೀವಾಮೃತ. ಆಮೇಲೆ ಇದು ಎಲ್ಲ ಹಾಕಿದೀವಲ್ಲ ಸಗಣಿ ಗೊಬ್ಬರ.
ಸೊ ಇದ್ರ ಎಲೆಗಳೇ. ಹಾಂ
ಈಗ ಅಲ್ಲಿ ನಮ್ಮ ಹಸುದು ಸಗಣಿ ಇದೆಯಲ್ಲ, ಆ ಗೊಬ್ಬರ ಇದೆಯಲ್ಲ, ಅದನ್ನು ಅದಕ್ಕೆ ಹಾಕಿದ್ದೀವಿ.
ಹಾಂ ಓಕೆ.
ಈಗ ತೊಗರಿ ಎಲ್ಲ ಕೀಳ್ತೀವಿ. ಆಮೇಲೆ ತೊಗರಿ ಇದೆಯಲ್ಲ, ತೂರ್ ದಾಲ್, ನೀವೇನು ಸಾಂಬಾರು ಮಾಡ್ತೀರಾ, ತಿಳಿ ಸಾರು ಮಾಡ್ತೀರಲ್ಲ, ಅದನ್ನು ನಾವು ಒಂದೊಂದ್ಸತಿ ಒಡೆಯೋದೇ ಇಲ್ಲ, ಉಂಡೆನೇ ಉಪಯೋಗಿಸ್ತೀವಿ ಇದನ್ನ.
ಹ್ಞೂ ಕಾಳು ಬೇಳೆ. ಹ್ಞೂ
We don't break.
ಹಾಂ ಹಾಂ ಒಣಗಿಸ್ಬಿಟ್ಟು. ಹಾಂ
ಮಣ್ಣು ಕಟ್ಟುತ್ತಾಳೆ ನಮ್ಮ ರಾಜಮ್ಮ, ಇದನ್ನ ಮಣ್ಣಲ್ಲಿ ಕಟ್ಟಿಬಿಟ್ಟು ಅದನ್ನು ಸಿಪ್ಪೆ ತೆಗಿಬೋದು, ಇದಿರ್ಬೋದು.
ಹಾಂ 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 ಓಕೆ,
ಆಮೇಲಿಂದ ಬೇರೆ ಇದೆಯಲ್ಲ ಅಲಸಂದೆ, ಅದು ಬೆಳಿತೀವಿ.
ಹೌದು. ಹಾಂ, ಈ ಮಣ್ಣು ಕಟ್ಬಿಟ್ಟು ಏನು ಮಾಡ್ತೀರಾ?
ಅಲಸಂದೆ ಬೇಳೆ ತೆಗೀಕೆ, ತೊಗರಿ ಬೇಳೆಗೆ ಮೇಲ್ಗಡೆ ಸಿಪ್ಪೆ ತೆಗಿಬೇಕಲ್ಲ, ಸಿಪ್ಪೆ ತೆಗೀಕೆ ಮಣ್ಣು ಕಟ್ಬಿಟ್ಟು ಉಜ್ಜೋದು.
ಹಾಂ ಹ್ಞೂ ಹೌದೌದು. ಹಾಂ ಹಾಂ ಬೆಳೆ ಆಗುತ್ತೆ.
ಆವಾಗ ಬೇಳೆ ಬೇಳೆ ಅಂದರೆ ಬೇರೆ ಥರ ಅಂದರೆ ನೀವು ಡಿಹಲ್ಲಿಂಗ್ ಮಿಷಿನಲ್ಲಿ ಮಾಡಬೇಕು.
ಹ್ಞೂ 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 ಕರೆಕ್ಟ್.
ಅದು ತುಂಬ ಇದ್ದಾಗ, ನಮ್ಗೆ ಚಿಕ್ಕದಲ್ಲ, ನಾವೇ ಮಾಡ್ಕೋತೀವಿ.
ಓಕೆ ಓಕೆ, ಈಗಲೂ ಹಳ್ಳಿ ಮಾಡ್ತಾರೆ ಅನ್ಸುತ್ತೆ ಅಲ್ಲ ಅದು?
ಹ್ಞೂ, ಮಾಡ್ತೀವಿ, ನಮ್ಮ ಆರು ಮನೆಗೆ ಮಾಡಿಕೊಡ್ತಾರೆ.
ಹ್ಞೂ, ಎಲ್ಲ ನೀವೇ ಮಾಡ್ಕೋತೀರಾ?
ಅಂದರೆ ಇವೆಲ್ಲ ಏನಂದರೆ ಕಾನ್ಸೆಪ್ಟು ಸ್ಮಾಲ್ is beautiful ಅಂತ.
ಹ್ಞೂ ಹ್ಞೂ okay Okay.
ಶೂಮಾಕರ್ ಅಂತ ಒಬ್ರು ಇದ್ದಾರೆ, he has written a book, small is beautiful. So keep it small, decentralised, ಆವಾಗ ಅದು ಚೆನ್ನಾಗಿರುತ್ತೆ.
ಹಾಂ ಹಾಂ ಓಕೆ. ನೋಡಿ ಸರಿ, ತೊಗರಿ ಕಾಳು ಎಷ್ಟೊಂದು ಬೆಳೆದಿದೆ ಇಲ್ಲಿ.
ಹ್ಞೂ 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 ಹ್ಞೂ
ಹಾಂ, ಜೊಂಪೆ ಜೊಂಪೆ. ಇದರಲ್ಲಿ ಒಂದು ಕೂಡ ವೇಸ್ಟ್ ಆಗಿರಲ್ಲ ಸರ್? ಹುಳ ಬಂದಿಲ್ಲ, ಹುಳ ಅಂತೂ ಒಂದು ಬಂದಿಲ್ಲ.
ಅದೇ ಅವಾಗವಾಗ ಆ ಬೇವಿನ ಎಣ್ಣೆ ಇದು ಹೊಡಿತಾ ಇರಬೇಕು.
ಹಾಂ, ಹೆಚ್ಚೇನು ಖರ್ಚಾಗಲ್ಲ ಸರ್ ಅದು?
ಯಾವುದೋ ಗಂಜಲ ನಮ್ಮ ಹಸುದೆ, ಬೇವಿನ ಎಣ್ಣೆನೂ 10% ಹಾಕೋದಷ್ಟೇ.
ಹಾಂ ಅಷ್ಟೇನೆ ನೀರು. ಹಾಂ
ಬೇವು, ನಮ್ಮ ಬೇವಿನ ಮರಗಳಿದೆ, ಆಮೇಲೆ ಹೊಂಗೆ ಮರ ಇದೆ, ಹೊಂಗೆ ಮರನ ಉಪಯೋಗಿಸ್ಕೋತೀವಿ.
ಹಾಂ ಓಕೆ. ಓಹೋ ಹೋ, ಯಾವುದನ್ನು ಹೊರಗಡೆ ಕೊಡಲ್ಲ, ಯಾವುದನ್ನು ಅಲ್ಲ ಸರಿ ಹೊರಗಡೆ ತರಲ್ಲ ಅನ್ನಂಗೆ ಆಗ್ಬಿಟ್ಟಿದೆ.
ಹ್ಞೂ ಅದನ್ನು ಉಪಯೋಗಿಸ್ಕೊಂಡು ಮಾಡ್ತಿದ್ದೀವಿ. ಈಗ ಉದಾಹರಣೆ ಇಲ್ಲಿ ಈಗ ಬಾಳೆ ಹಾಕೊಂಡಿದ್ದೀವಿ ಇಲ್ಲೊಂಚೂರು.
ಹಾಂ,
ಇಲ್ಲಿ ಈಗ ಕಮ್ಯುನಿಟಿ ಹಣ್ಣುಗಳಿದೆ, ನೀವೇ ನೋಡಿದ್ರೆ ಸಪೋಟ ಎಲ್ಲ.
ಖಂಡಿತ.
ಇಲ್ಲೆಲ್ಲ ಬಾಳೆ ಇವಾಗ ಶುರು ಮಾಡಿದ್ದೀವಿ ಈಗ.
ಹ್ಞೂ ಹ್ಞೂ
ಅದೆಲ್ಲ ಮನೆಗೆ ಬಾಳೆಹಣ್ಣಾಗತ್ತೆ ಆ ಥರ.
ಹ್ಞೂ.
ಇದು ಗೋಂಗೂರು ಅಂದ್ಬಿಟ್ಟು, ಗೋಂಗೂರು ಚಟ್ನಿ ಅಂತ ಮಾಡ್ತಾರಲ್ಲ ಆಂಧ್ರ.
ಹೌದಾ?
ಹ್ಞೂ ಹ್ಞೂ ಹುಳಿ ಗೋಂಗ್ರು
ಯಾವುದು ಇದಾ? ಏನದು ಹಣ್ಣದು?
ಅಲ್ಲ, ಇದ್ರ ಪುಡಿ, ಇದು ಹಣ್ಣು, ಇದು ಕಾಯಾದ್ಮೇಲೆ ಪುಡಿ ಮಾಡಿ ಈ ಚಟ್ನಿ ತಿಂತಿರಲ್ಲ, ಚಟ್ನಿ ಪುಡಿ, ಗೋಂಗೂರು ಚಟ್ನಿ ಪುಡಿ ಆಂಧ್ರ.
ಹಾಂ ಹಾಂ, ಓ ಹೌದು. ಹೌದಾ? ಓ,
ಇದು
ಇದು
ಚಿನ್ನಿ, ಅದೇ ಬ್ರೇಕ್ಫಾಸ್ಟ್ ನಿಮಗೆ.
ಇಷ್ಟೇನಾ ಇದು? ಅಲ್ಲ, ಇನ್ನೂ ದಪ್ಪ ಬರುತ್ತಾ?
ಚೂರು ದಪ್ಪ ಆಗುತ್ತೆ ಚಿನ್ನ ನೋಡಿ, ಅದು ಪ್ರೊಟೆಕ್ಟ್ ಮಾಡ್ಕೋತಿರೋದು, ನೀವು ಕೀಳ್ಬಾರ್ದು ಅಂತ.
ಹಾಂ, ಹುಳಿ ಇರುತ್ತಾ ಹೇಗೆ? ಏಪ್ಪ, ಕೀಳಬಾರ್ದು ಅಂತ. ಕರೆಕ್ಟ್ ಸರ್. ಆದರೂ ಬಿಡ್ತೀವಾ ನಾವು? ಕೆಟ್ಟವರು.
ನೋಡಿ ಇದಾಗ್ತಿದೆ ನೋಡಿ ಇಲ್ಲಿ ಬೀಜ ಇಲ್ಲಿ.
ಹ್ಞೂ, Correct correct.
ಇದನ್ನ ಪುಡಿ ಮಾಡಿದ್ರೆ ಗೋಂಗೂರು ಚಟ್ನಿ ಆಗುತ್ತೆ.
ಹಾಂ ಹಾಂ. ಏನ ಇಷ್ಟು ಅಷ್ಟೊಂದು ಬರುತ್ತಾ ಸರ್ ಚಟ್ನಿ ಮಾಡೋಷ್ಟಿದು?
ಹಾಂ, ಹನಿ ಹನಿ ಕುಡಿದ್ರೆ ಹಳ್ಳ
ಹ್ಞೂ.
ಎಲ್ಲ ಪುಡಿ, ಚಟ್ನಿ ಪುಡಿ
ಯಪ್ಪ. ಹ್ಞೂ.
ತುಂಬ ಇರುತ್ತೆ, ಅದನ್ನೆಲ್ಲ ತೆಗೆದು ಬಡಿತೀವಿ.
ಸಪೋಟ.
ಇದು ಸಪೋಟ.
ಓಕೆ, ಇದು ಈಸಿ ಬೆಳೆನಾ ಸಪೋಟ?
ಹಾಂ, ಮರ ಥರ ಬಿಡುತ್ತೆ ಸಪೋಟ. ಈಗ ಸೀಸನ್ನು, ಈಗ ಒಂದು 4 ತಿಂಗಳು ನಮಗೆ ಸಪೋಟ ಸಿಗುತ್ತೆ.
ಓಕೆ, ಸಪೋಟ ಇದಕ್ಕೂ ಸೇಮ್ ಬೇವಿನ ಎಣ್ಣೆ ಅದೆಲ್ಲ ಹಾಕಿ ಸ್ಪ್ರೇ ಮಾಡಿ.
ಸ್ಪ್ರೇ, ಅಡಿಗೆ ಜೀವಾಮೃತ ಮತ್ತು ಮಲ್ಚಿಂಗು. ನಮ್ದು ಏನೇನು ಎಕ್ಸ್ಟ್ರಾ ಇದೆ ಕಟ್ ಮಾಡಿ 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 ಎಲ್ಲದನ್ನು ಇದಕ್ಕೆ ಹಾಕ್ತೀವಿ.
ಹಾಂ, ಎಲೆ. ಹ್ಞೂ, ಪಾತಿ ಮಾಡಬೇಕು,
ಪಾತಿ ಮಾಡಿದ್ರೆ ಒಳ್ಳೆಯದು. ಆವಾಗ ನೀರು ಅಲ್ಲೇ ಶೇಖರಣೆ ಆಗುತ್ತೆ.
ಶೇಖರಣೆ ಆಗತ್ತೆ. ಹಾಂ,
ಹಾಕಿ ಆಮೇಲೆ ಆ ಪಾತಿಗೆ ಮಲ್ಚ್ ಹಾಕ್ತೀವಿ.
ಓಕೆ
ಮಲ್ಚ್ ಹಾಕಿ ಜೀವಾಮೃತ ಸುರಿತೀವಿ.
ಓಕೆ.
ಆವಾಗ ಅದು ಬ್ಯಾಕ್ಟೀರಿಯಾ ಕಲ್ಚರ್ ಆಗಿ ವಿಘಟನೆ ಆಗುತ್ತೆ.
ಹಾಂ
ಇನ್ನೇನು ಹಾಕಲ್ಲ ನಾವು.
ಸರ್ದು ಇವಾಗ
ಅಲ್ಲೋಗೋಣ ಬನ್ನಿ ಆ ಕಡೆ
ಇಲ್ಲಿ ನೋಡಿ, ಇದು ಇದಲ್ವಾ?
ಹೋಗ್ರು.
ಇದು ಚೆನ್ನಾಗಿದೆ ಗೊಂಗುರು.
ಹ್ಞೂ ಹ್ಞೂ
ಕಮ್ಯುನಿಟಿ ಫಾರ್ಮಿಂಗ್ ಅಂದರೆ ಏನು? ಒಂದು ಹಾಂ, ಹಲೋ.
ಅಲ್ಲಿ ನಿಂತ್ಕೊಂಡು ಹೇಳೋಣ, ಅಲ್ಲಿ ಹೋಗೋಣ ಬನ್ನಿ. ಟೀ.
ಇದು wrightnews.
Okay,
ಭಾರತದ ಹಳ್ಳಿಗಳ ದೇಶ.
ಹೌದು.
ಬಿಫೋರ್ ಇಂಡಿಪೆಂಡೆನ್ಸ್ ನಮಗೆ 80, ನೋಡಿ ಇದು ನಿಲ್ಲೇ ಹಾಕ್ತೀನಿ, 80% ಅಷ್ಟು ನಮಗೆ ಹಳ್ಳಿಗಳಿದ್ವು.
ಓಕೆ. ಹಾಂ. ಹ್ಞೂ ಹ್ಞೂ
ಈಗಲೂ 50% ಹಳ್ಳಿಗಳಿದೆ.
ಹ್ಞೂ
ಎಲ್ಲವುದನ್ನು ಹೀಗೆ ಮಾಡ್ಕೋತಿದ್ರು. ನಮ್ಮದೇ ಕೃಷಿ ಪದ್ಧತಿ ಇದೇ ಇತ್ತು, ಇದೇ ಇತ್ತು, ಇದೇ ಮೂಲ.
ಹ್ಞೂ ಹ್ಞೂ. ಇದೇ ಇತ್ತು, ಇದೇ ಮೂಲ ಆ್ಯಕ್ಚುಲಿ. ಹಾಂ ಹಾಂ.
ಅದಕ್ಕೆ ಸುಸ್ಥಿರ ಕೃಷಿ ಪದ್ಧತಿ.
ಅವಾಗೆಲ್ಲ ಎಲ್ಲಿತ್ತು ಸರ್ ಗೊಬ್ಬರಗಳು? ಹಾಂ
ಅವಾಗೇನಾಯಿತು, ವರ್ಲ್ಡ್ ವಾರ್ ಟೈಮಲ್ಲಿ, ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಬಾಂಬ್ಗಳನ್ನು ತಯಾರು ಮಾಡಿದ್ರು.
ಹಾಂ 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 ಹಾಂ. ಬನ್ನಿ.
ಬಾಂಬ್ಗಳನ್ನು ತಯಾರು ಮಾಡಿದ್ರು.
ಹಾಂ
ಆ ಬಾಂಬ್ಗಳು ಯುದ್ಧ ಮುಗಿದೋಯ್ತು.
ಹಾಂ.
ಯುದ್ಧ ಮುಗಿದೋದಾಗ ಬಾಂಬ್ಗಳು ವೇಸ್ಟ್ ಆಗ್ತಿತ್ತು.
ಹ್ಞೂ
ಆವಾಗ ಅದನ್ನ ಏನು ಮಾಡಿದ್ರು, ಅದರಲ್ಲಿ ಇದಿತ್ತು, ನೈಟ್ರೋಜನ್ ಇತ್ತು.
ಹ್ಞೂ ಓಕೆ.
ಅದು ಮೇಯ್ನ್ ನೈಟ್ರೋಜನ್ ಸಾರತೆ ಕೊಡಕ್ಕೆ.
ಭೂಮಿಯನ್ನ. ಓಕೆ.
ಇವ್ರು ಏನ್ ಮಾಡಿದ್ರು, ಹಸು ಇದೆ ಹೌದು, ಸಗಣಿ ಇದನ್ನು ಜೀವಾಮೃತಕ್ಕೆ ಹಾಕೋತೇವೆ.
ಇಲ್ಲೇ ಹಸುಗಳದ್ದು ಇಲ್ಲೇ ಸಗಣಿ ಇದೆ. ಇದೇನು ಹಸುವಿನ ಮೇಲೆ ಏನೋ ಇದೆ ಸರ್?
ಅದೇ ಇದು ಬಂದಿದೆ, ಅದು ಜಿಗಟ ಅಂತಾರಲ್ಲ ಅದು.
ಹಾಂ
ಅದಕ್ಕೆ ನಾವು ಈ ಹೊಂಗೆ ಎಣ್ಣೆ ಇದೆಯಲ್ಲ ಅದನ್ನ ಸ್ಪ್ರೇ ಮಾಡ್ತೀವಿ.
ಹಾಂ.
ಅದಕ್ಕೆ
ಹೊಂಗೆ ಎಣ್ಣೆ, ಬೇವಿನ ಎಣ್ಣೆ.
ಬೇವಿನ ಎಣ್ಣೆನೂ ಮಾಡ್ಬೋದು, ಕೆಮಿಕಲ್ ಹಾಕೋ ಬದಲು ಅದನ್ನ ಹಾಕ್ಬೋದು.
ಹಾಂ
ಅವು ಬರ್ತವೆ ಅವು.
ಹಾಂ ಸರ್, ಹೇಳಿ ಹೇಳಿ.
ಸೊ ಅವ್ರೇನ್ ಮಾಡಿದ್ರು, ಕೆಮಿಕಲ್ ಹೆಂಗಿದ್ರು ಇತ್ತಲ್ಲ ಬಾಂಬು, ಏನಕ್ಕೆ ವೇಸ್ಟ್ ಮಾಡೋದು?
ಹಾಂ, ಕರೆಕ್ಟ್.
ಈಗ ಎಲ್ಲ ತಲೆ ಮೇಲೆ ತಾಕೋ ಬದಲು ವರ್ಲ್ಡ್ ವಾರೇ ಆಗೋಯ್ತಲ್ಲ.
ಹ್ಞೂ, ಹೌದು.
ಅವ್ರೇನ್ ಮಾಡಿದ್ರು, ಅವ್ರೇನ್ ಹೇಳಿದ್ರು, ಇದನ್ನ ಗಿಡಕ್ಕೆ ಹಾಕೋಣ, ಗಿಡಕ್ಕೆ ಹಾಕಿದ್ರೆ ಬೆಳೆದೇ ಬೆಳೆಯುತ್ತೆ ಚೆನ್ನಾಗಿ, ಯಾಕೆ ನೈಟ್ರೋಜನ್ನು, ಆದ್ರೆ ಮೈಕ್ರೋ ಬ್ಯಾಕ್ಟೀರಿಯಾ ಸತ್ತೋಗುತ್ತೆ.
ಹ್ಞೂ, ಓಕೆ. ಹಾಂ, ಸುತ್ತೋಗ್ಬಿಡುತ್ತೆ. ಹಾಂ
ಸೊ ಅದಕ್ಕೆ ಅವ್ರು ಏನ್ ಮಾಡಿದ್ರು, ಅದನ್ನೆಲ್ಲ ಹೇಳಲಿಲ್ಲ ಅವರು.
ಹಾಂ, ಇಲ್ಲ ಇಲ್ಲ. ಹಾಂ.
ಏನ್ ಮಾಡಿದ್ರು ಅಂದ್ರೆ ಅದನ್ನೆಲ್ಲ ಕೊಟ್ರು. ಭಾರತದಲ್ಲಿ ಆಹಾರ ಕೊರತೆ ನೀಗಿಸೋದಕ್ಕೆ ನಾವು ಹೆಚ್ಚೆಚ್ಚು ಬೆಳಿಬೇಕು, ಹೊಟ್ಟೆ ಹಸಿತಾ ಇದೆ ಜನಗಳಿಗೆ, ಸೊ ಹಸುವಿನಿಂದ ಅವರು ಬರ್ತಾ ಇದ್ದಾರೆ ಅಂತ ಒಂದು ಕ್ರಾಂತಿ ತಂದ್ರು.
ಹ್ಞೂ ಹ್ಞೂ ಹಾಂ. ಓಕೆ. ಹಾಂ ಹಾಂ, ಓಕೆ. ಹಾಂ, ಬಡತನದಿಂದ ಆಚೆ ತರಬೇಕು. ಹಾಂ ಹಾಂ ಹಾಂ
ಆವಾಗ ಏನ್ ಮಾಡಿದ್ರು, ಕೆಮಿಕಲ್ ಫಾರ್ಮಿಂಗು ತುಂಬಾ ಶುರು ಮಾಡಿದ್ರು.
ಹಾಂ.
ಜನಗಳಿಗೆ ಈ ನ್ಯಾಚುರಲ್ ಫಾರ್ಮಿಂಗು ಮರ್ತೋಯ್ತು ಎರಡು ಜನರೇಷನ್.
ಮರ್ತೋಯ್ತು. ಓಕೆ.
ಅದಕ್ಕೆ ನಾವೆಲ್ಲ ಈಗ ಇದನ್ನು ಸಪೋರ್ಟ್ ಮಾಡ್ತಾ ಇರೋದು.
ಮಾಡ್ತಾರದು ಈಗ ನೀವು ಅದರ ರೆಜುನೇಷನ್ ಮಾಡ್ತಾ ಇದ್ದೀರ.
ಸೊ ನಾವು ಸುಮಾರು ಜನ ಎಲ್ಲರೂ ಈಗ ವಂದನಾ ಶಿವ ಅಂತ ಇದ್ದಾರೆ ಮೇಡಮ್ ಅವ್ರು, doctor Vandana Shiva, she promotes this.
ಹೌದೌದು. ಅಲ್ಲಲ್ಲ, ನೀವು ಅಂತಂದರೆ ಈಗ. ಹಾಂ ಹಾಂ ಹಾಂ.
ನೀವು ಆ ವಿಡಿಯೋಗಳನ್ನ ನೀವು ಪ್ರಸಾರ ಮಾಡಬೇಕು ಜನಗಳಿಗೆ.
ಏ ಖಂಡಿತ ಸರ್.
ವಂದನಾ ಶಿವ ಇವತ್ತು ವರ್ಲ್ಡ್ ಅಲ್ಲಿ ಈ ಒಂದು ನ್ಯಾಚುರಲ್ ಫಾರ್ಮಿಂಗು, ಆರ್ಗ್ಯಾನಿಕ್ ಫಾರ್ಮಿಂಗು, ಈ ಒಂದು ಕೆಮಿಕಲ್ ಫಾರ್ಮಿಂಗ್ ಇಲ್ ಎಫೆಕ್ಟ್ಸು, ಮತ್ತೆ GM genetically modified crops, ಆ ಜೀನ್ನೇ ಚೇಂಜ್ ಮಾಡೋದು, ಆ ಜೀನನ್ನೇ ಚೇಂಜ್ ಮಾಡ್ಬಿಡ್ತಾರೆ.
ಹಾಂ ಹಾಂ ಹಾಂ. S S S. ಹಾಂ, ಮಕ್ಕಳು ಮೊಮ್ಮಕ್ಕಳಿಗೂ ಕೂಡ. ಹೌದಾ?
ಹಾ, ಅದ್ರ ಬಗ್ಗೆ ಎಲ್ಲ ಇನ್ನೂ ಹೇಳ್ತೀನಿ ಆಮೇಲೆ, ಯಾಕಂದ್ರೆ ಇಲ್ಲಿವರೆಗೆ ಇರುತ್ತೆ.
ಸೂಪರ್. ಇಲ್ಲಿ ಸರ್, ನಿಮ್ಮ ಲ್ಯಾಂಡ್ ಎಲ್ಲಿವರೆಗೂ ಬರುತ್ತೆ? ಎಲ್ಲಿವರೆಗೂ ಇಲ್ಲಿ?
ಸೊ ಈಗ ನಾನು ಇನ್ನೊಂದು ಕಾನ್ಸೆಪ್ಟ್ ಹೇಳಕ್ ಬಯಸ್ತೀನಿ.